ರೈತನ ಮಗ ಅಂತ ನಾಚಬ್ಯಾಡ ನೀನ,
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದ್ ಕಡೆ ಇವತ್ತು ರೈತ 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 ರೈತರ ಪರಿಸ್ಥಿತಿನೇ ಕೇಳದೆ ಇರುವಂತ ಪರಿಸ್ಥಿತಿ ಇವತ್ತು ನಮ್ಮ ಲಜ್ಜೆಗೆಟ್ಟ ಸರ್ಕಾರಕ್ಕೆ ನನ್ನ ಒಂದು ಧಿಕ್ಕಾರ.
ಎದರಾಗು ಕಮ್ಮಿ ಇಲ್ಲ ತಿಳದ ನೋಡ ನೀನ.
ಎಲ್ಲ ಒಂದ್ ಕಡೆ ಇವತ್ತಿನ ಒಂದು ಸರ್ಕಾರಗಳು ತೆಗೆದುಕೊಳ್ಳುವಂಥ ತೀರ್ಮಾನಕ್ಕೆ ಇವತ್ತು ರೈತ ಇವತ್ತು ಮೂಡ್ಲಿಗಿ ತಾಲೂಕು ಗುರ್ಲಾಪುರ ತಾ ಏನು ಕ್ರಾಸ್ತಲ್ಲಿ ಏನು ರೈತರು ಏನು ಬೆಳಗಾಮಲ್ಲಿ ಏನು ನಡೀತಿದೆ ಹೋರಾಟಗಳು, ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಏನು ಹೋರಾಟ ನಡೀತಿದೆ.
ಮೊದಲ ಕೂಡಿ ನನ್ನ.
ಎಲ್ಲ ಒಂದು ಕಡೆ ಮಾರ ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಏಳ್ನೂರು ಕೊಡ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಇವತ್ತು, ಕರ್ನಾಟಕದ ರೈತರಿಗೆ ಇವತ್ತು ಅನ್ಯಾಯ ಅನ್ಯಾಯ ಅನ್ಯಾಯ. ರೈತನ ಪರಿಸ್ಥಿತಿ ಏನಾಗಬೇಕು? ಎಲ್ಲ ಒಂದು ಕಡೆ ದೊಡ್ಡ ದೊಡ್ಡ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಏನು ಉತ್ತರ ಕರ್ನಾಟಕ ಭಾಗದಲ್ಲಿ ಇರುವಂಥ ಏನು ಶುಗರ್ ಫ್ಯಾಕ್ಟ್ರಿಗಳು ಎಲ್ಲವೂ ಸಹ ರಾಜಕಾರಣಿಗಳ್ದೇನೆ. ಸುಮಾರು ಐವತ್ತೊಂಬತ್ತಕ್ಕೆ ಹೆಚ್ಚು ಖಾಸಗಿಯವ್ರದ್ದು, ಸಾರ್ವಜನಿಕದ್ದು ಒಂದು, ಮತ್ತು ಅದರ್ಸು ಒಂಬತ್ತು, ಏನು ಇನ್ನುಳಿದವ್ರದ್ದು ಮೂರು. ಎಲ್ಲ ಒಂದು ಕಡೆ ಇವತ್ತು ಇವತ್ತು ರಾಜಕಾರಣಿಗಳ ಒಂದು ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಕಡೆ ಇವತ್ತು ನಮ್ಮ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೋತಿದ್ದಾನೆ. ಎಲ್ಲ ಒಂದು ಕಡೆ ಕಳೆದ ಆರರಿಂದ ಏಳು ದಿನಗಳಿಂದ ಏನು ಹೋರಾಟ ನಡೀತಿದೆ, ರೈತರ ಒಂದು ಉಗ್ರ ಹೋರಾಟ ನಡೀತಿದೆ. ಎಲ್ಲ ಒಂದು ಕಡೆ ಉತ್ತಮ ಬೆಂಬಲ ಕೊಡೋಕ್ಕೆ ಎಲ್ಲ ಒಂದು ಕಡೆ ಸಚಿವರು ಬಂದರು, ಎಮ್ ಎಲ್ ಎ ಬಂದರು, ಯಾರು ಬಂದರೂ ಸಹ ಇವತ್ತು ಬಿ ಬೆಳೆಗೆ ನಿಗದಿಪಡಿಸೋಕೆ ಆಗ್ತಾ ಇಲ್ಲ. ಎಲ್ಲೆಲ್ಲ ಒಂದು ಕಡೆ ರೈತ ಇವತ್ತು ರಾಜಕಾರಣಿಗಳು ಹಾಕ್ ಹಾಕೋತಾ ಇರುವಂಥ ಬೂಟ್ಗಳು ನಮ್ಮ ನಮ್ಮ ದುಡ್ಡುದು, ರೈತರ ದುಡ್ಡು. ನಾ ರಾಜಕಾರಣಿಗಳು ಹಾಕೋತಿರುವಂಥ ಬಟ್ಟೆ ನಮ್ಮ ರೈತರ ದುಡ್ಡು. ನಾ ರಾ ಏನು ರಾಜಕಾರಣಿಗಳು ಓಡಾಡುವಂಥ ಕಾರು ನಮ್ಮ ರೈತರ ದುಡ್ಡು, ರಾಜಕಾರಣಿಗಳು ಹಾಕುವಂಥ ಪೆಟ್ರೋಲ್ ಡೀಸೆಲು ನಮ್ಮ ರೈತರ ದುಡ್ಡು, ರಾಜಕಾರಣಿಗಳು ತಿನ್ನೋ ಅನ್ನ ನಮ್ಮ ರೈತನದು. ಎಲ್ಲ ಒಂದು ಕಡೆ ಇವತ್ತು ರೈತ ರೈತ ಇವತ್ತು ರೈತನಿಗೆ ಅನ್ಯಾಯ ಆಗ್ತಿದೆ. ಇವತ್ತು ರೈತನ ಪರಿಸ್ಥಿತಿ ಎಲ್ಲ ಒಂದು ಕಡೆ ಚಿಂತಾಜನಕ ಆಗಿದೆ. ರೈತ ರೈತನ ಹೆಸರಲ್ಲಿ ಪ್ರಮಾಣ ವಚನ ತಗೋತಾರೆ, ರೈತನ ಹೆಸರಲ್ಲಿ ಈ ನಾವು ಅದು ಮಾಡ್ತೀವಿ, ಫ್ರೀ ಕರೆಂಟ್ ಕೊಡ್ತೀವಿ, ಉತ್ತಮ ಬೀಜಗೆ ಒಳ್ಳೆ ಬೆಲೆ ಕೊಡ್ತೀವಿ, ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ರಾಜಕಾರಣಿಗಳು ಏನು ಮಾಡ್ತಾರೆ? ಯಾವುದೇ ಒಂದು ಪಕ್ಷ ಆಗಲಿ, ಅದು ಜೆ ಡಿ ಎಸ್ ಆಗಲಿ, ಅದು ಕಾಂಗ್ರೆಸ್ ಆಗಲಿ, ಅದು ಒಂದು ಬಿ ಜೆ ಪಿ ಆಗಲಿ, ಎಲ್ಲ ಒಂದು ಪಕ್ಷಗಳು ಸಹ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಪ್ರಮಾಣ ವಚನ ತಗೊಳ್ಳೋದು ರೈತರ ಹೆಸರಲ್ಲಿ ಹಸಿರು ಟವಲ್ ಹಾಕೊಂಡು ಪ್ರಮಾಣ ವಚನ ತಗೋತಾರೆ. ಆದರೆ ಹೋರಾಟಕ್ಕೂ ಸಹ ಪರ ವಿರೋಧ ಮಾಡಿಕೊಂಡು ರೈತರ ಹೆಸರು ಬರ್ತಾರೆ. ಎಲ್ಲ ಒಂದು ಕಡೆ ಇವರು ರಾಜಕೀಯನ ಮಾಡ್ತಾರೆ. ಎಲ್ಲ ಒಂದು ಕಡೆ ಇದ್ದ ರಾಜಕೀಯದ ವ್ಯವಸ್ಥೆಗೆ ನನ್ನದೊಂದು ಧಿಕ್ಕಾರ, ಮುಖ್ಯಮಂತ್ರಿಗಳು ಧಿಕ್ಕಾರ, ಉಪಮುಖ್ಯಮಂತ್ರಿಗಳಿಗೂ ಧಿಕ್ಕಾರ, ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ನೀವು ಬೆ ನಾವು ಏನು ರೈತರು ಬೆಳೆದಿರುವಂಥ ಬೆಳೆ ಕಬ್ಬಿನ ಬೆ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಕುಂ ಪರಿ ಪ್ರತಿ ಕ್ವಿಂಟಾಲ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಲೇಬೇಕು. ಅಲ್ಲಿವರೆಗೂ ಇಡೀ ರಾಜ್ಯಾದ್ಯಂತ ರೈತರ ಒಂದು ಹಸಿರು ಸಾಲು ಹೋರಾಟಕ್ಕೆ ನಿಂತಿದೆ. ಎಲ್ಲ ಒಂದು ಕಡೆ ರೈತರನ್ನ ಮುಟ್ಟಿದ್ರೆ ಸರಿ ಹೋಗಲ್ಲ. ಎಲ್ಲ ಒಂದು ಕಡೆ ರೈತರನ್ನ ಕೆಣಕಬೇಡಿ, ರಾಜ್ಯ ಸರ್ಕಾರವೇ ನಿಗದಿ ಮಾಡಿದಂಥ ಮಾಡಿ, ರೈತರ ಹೆಸರಲ್ಲಿ ಚಲಾಟ ಆಡಬೇಡಿ. ರೈತರ ಗೋಳು ನಿಮಗೆ ತಟ್ಟುತ್ತೆ, ಆ ಶಾಪ ನಿಮ್ಮ ಒಂದು ಕುಟುಂಬಕ್ಕೆ ತಟ್ಟುತ್ತೆ. ರೈತರಿಗೆ ರೈತರ ಒಂದು ಶಾಪ ಇಡೀ ಒಂದು ಏನು ಸೈನಿಕ ಇವತ್ತು ಗಡಿ ಕಾಯ್ದು ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾನೋ, ಉತ್ತಿ ಬಿತ್ತಿ ಬೆಳೆದು ನಮ್ಮ ಹೊಟ್ಟೆಗೆ ಅನ್ನ ಹಾಕುವಂಥ ರೈತನ ಗೋಳು ಏನಾದ್ರು ತಟ್ಟಿದ್ರೆ ಇಡೀ ಒಂದು ಸರ್ಕಾರ ನಿರ್ನಾಮ ಹೋಗುತ್ತೆ. ರೈತನನ್ನು ಸಂಕಷ್ಟಕ್ಕೆ ದೂಡಬೇಡಿ. ಉತ್ತಮ ಬೆಳೆ, ಅವನು ಬೆಳೆದಿರುವಂಥ ಬೆಳೆಗೆ ಉತ್ತಮ ಬೆಳೆ. ಇವತ್ತು ಕಬ್ಬಿಗೆ ಹಾಹಾಕಾರ ಆಗಿದೆ. ಏನು ಅವನು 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 ಕಬ್ಬು ಬೆಳೆಯುವಂಥ ಸಂದರ್ಭದಲ್ಲಿ ಟ್ಯಾಕ್ಟ್ರು ಉತ್ತಕ್ಕೆ ಎರಡು ಎರಡು ಗಂಟೆಗೆ ಎರಡು ಎರಡೂವರೆ ಸಾವಿರ ರೂಪಾಯಿ, ಆ ಒಂದು ಬ ನಾಟಿ ಮಾಡೋಕ್ಕೆ, ಕಬ್ಬು ನೆಡೋಕ್ಕೆ, ಮತ್ತು ಹಾಗೆ ಫರ್ಟಿಲೈಸರ್ಸು, ಮತ್ತು ಕಳೆ ಕಳೀಕೆ, ಮತ್ತು ಅದನ್ನ ಅದನ್ನ ಕ್ಲೀನ್ ಮಾಡೋಕ್ಕೆ, ಅದನ್ನ ಕಡಿಯೋಕ್ಕೆ, ಅದನ್ನ ತಂದು ಈಗ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋಕೆ ಟ್ಯಾಕ್ಟ್ರು ದುಡ್ಡು, ಗಾಡಿ ದುಡ್ಡು ಯಾರು ಕೊಡ್ತಾರೆ ಸ್ವಾಮಿ? ಯಾರು ಕೊಡ್ತಾರೆ ಹೇಳಿ? ಎಲ್ಲೋ ಒಂದು ಕಡೆ ರೈತರ ಗೋಳು ಕೇಳುವಂಥ ಪರಿಸ್ಥಿತಿ ಯಾರೂ ಇಲ್ಲ. ಇವತ್ತು ಏನು ನಡೆಯುವಂಥ ಈ ಮೂಡ್ಲಿಗಿ ತಾಲೂಕು ಗುರ್ಲಾಪುರ ಕ್ರಾಸಲ್ಲಿ ನಡೆಯುವಂಥ ಬೆಳಗಾಮಲ್ಲಿ ಹಾಗೆ ಈ ಹೋರಾಟ ಏನು ನಡೀತಿದೆ, ಇಡೀ ಒಂದು ರೈತನ ಕುಟುಂಬದ ಕುಡಿಯಾಗಿ ಇಡೀ ಈ ಒಂದು ಬೆಂಬಲಕ್ಕೆ ನಾನು ಬೆಂಬಲ ಕೊಡ್ತಾ ಇಡೀ ಒಂದು ಹೋರಾಟದ ಕಿಚ್ಚನ್ನು ಇನ್ನಷ್ಟು ಬೆಳಗಿಸ್ತೀವಿ. ರೈತರು ಬೆಳೆದಿರುವಂಥ ಕಬ್ಬಿಗೆ ಮೂರು ಸಾವಿರದ ಐನೂರು ಕೊಡಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ. ವಿಧಾನಸೌಧದ ಮುಂದೆ ಕಬ್ಬನ್ನು ತಗೊಬಂದು ನೀವೇನು ಆಡಳಿತ ಮಾಡ್ತಿದ್ದೀರಾ, ಅಲ್ಲಿ ಕಬ್ಬನ್ನು ತಗೊಬಂದು ಹಾಕ್ತೀವಿ, ನಾವು ಮಾರುಕಟ್ಟೆಗೆ ಹಾಕಲ್ಲ, ನಿಮ್ಮ ವಿಧಾನಸೌಧಕ್ಕೆ ಹಾಕ್ತೀವಿ ಅಂತ ಹೇಳಿ ಸರ್ಕಾರವನ್ನು ಎಚ್ಚರಿಸುತ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲೋ ಒಂದು ಕಡೆ ರೈತರಿಗೆ ಅನ್ಯಾಯ ಆದರೆ ನಾವು ಬಿಡಲ್ಲ. ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಇವತ್ತು ಕಬ್ಬು ಬೆಳೆಗಾರರಿಗೆ ಮೂರು ಸಾವಿರದ ಐನೂರು ರೂಪಾಯಿ ಕ್ವಿಂಟಲ್ಗೆ ಮಾಡಲೇಬೇಕು ಅಂತ ಆಗ್ರಹ ಪಡಿಸ್ತಾ ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತು ವಂದೇ ಮಾತರಂ.